गहरे काके पैर हिंसक पशु भी छोड़ते इत आकर सब वैर। विनय बिन विद्या नहीं, विद्या बिन नहीं ज्ञान, ज्ञान बिना सुख ना मिले, ताते विनय प्रदान। मेरे गुरुवर कल्पतरु फल उपदेश महान, जो भी खाता है उसे बनता वह भगवान। दया करो संकट हरो विद्या गुरु भगवान। हमें भरोसा आप पर, रखना मेरा ध्यान, रखना मेरा ध्यान। जय श्रद्धा गुरु संत शिरोमणि धरती के देवता चलते फिरते तीर्थंकर गगन विहारी अंतर्यात्री महापुरुष संस्कृति शासनाचार्य ब्रह्मांड के देवता समाधि सम्राट आचार्य भगवान विद्यासागर गुरुदेव की। आचार्य विद्यासागर गुरुदेव के प्रथम समाधि वर्ष महामहोत्सव की। परम पूज्य आशु कवि उत्तम सागर मुनि महाराज की। 3.9 करोड़ मुनि राजों की। मानवतावाद धर्म की। ಎರಡು ಕೈ ತಗೊಳ್ಳಿ, ಎರಡು ಕೈ ಮ್ಯಾಲ ಮಾಡಿ ಜೈ ಮಾಡ್ರಲ್ಲ. बोलो संसार आचार्य भगवान विद्यासागर गुरुदेव की। इंडिया नहीं, इंडिया नहीं, भारत माता की, भारत माता की।
बोले सतराम जी 108 श्री
एकलव्य आचार्य, आयुर्वेद आचार्य
एकलव्य आचार्य श्री कुलरत्न भूषण जी महाराज की
जय हो। ಏನು ಹೇಳಬೇಕು ಅನ್ನೋದು ಶಬ್ದ ನನ್ನಿಂದ ಉಚ್ಚಾರ ಆಗ್ತಾ ಇಲ್ಲ. ಕೆಲವೊಂದ್ಸಲ ನಿಶಬ್ದ ಆಗಿರುವುದನ್ನು ಅತಿ ಶ್ರೇಷ್ಠ ಅಂತಕ್ಕಂಥ ಭಾವನೆಗಳು ವ್ಯಕ್ತ ಆಗ್ತವೆ. ಜಗತ್ತಿನ ಎಲ್ಲ ಉಪಕಾರ ತೀರಿಸಬಹುದು. ತಂದೆ ತಾಯಿಯ, ಶಿಕ್ಷಕರ, ಗುರು ಹಿರಿಯರ, ಸರಿ ಪ್ರಪಂಚ ಉಪಕಾರ ತೀರಿಸಲಾರ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಮಾತ್ರ ಗುರು ಸ್ಥಾನಕ್ಕೆ ನಾವು ಉಪಕಾರ ತೀರ್ಸಕ್ಕೆ ಸಾಧ್ಯ ಇಲ್ಲ. ಹೆತ್ತಂತ ತಂದೆ ತಾಯಿ ಈಶ್ವರನ ಭಿಕ್ಷಾ ತಗೊಂಡಾಗ ಅವರ ಬಂದು ನಮ್ಮ ಚರಣದ ಕಾಲು ಬೀಳ್ತಾರೆ. ಅದರ ಗುರುವಿನ ಉಪಕಾರ ತೀರ್ಸ್ಬೇಕಂದ್ರೆ ಗುರು ಇದ್ದಾಗ ನಮ್ಮ ಮುಕ್ತಿ ಸಿಕ್ಕರೆ ಗುರುವಿನ ಉಪಕಾರ ತೀರ್ತದೆ, ಅದಕ್ಕೆ ಉಪಕಾರ ತೀರಕ್ಕೆ ಸಾಧ್ಯ.
ಪರಮಪೂಜ್ಯ ಉತ್ತಮ ಹೇಳ್ತಾ ಇದ್ರು, ಈಗ ಈ ಪ್ರಪಂಚದಾಗ ಯಾರು ಎಷ್ಟು ಭಾಗ್ಯಶಾಲಿ ಇದಾರೋ ಗೊತ್ತಿಲ್ಲ, ಖರೆ ನನ್ನಂತ ಭಾಗ್ಯಶಾಲಿ ಇಲ್ಲ ಅಂತ ನಾ ಸ್ವತಃ ನನ್ನ ಆತ್ಮ ತಿಳ್ಕೊತೀನಿ. ಕುಂದುಕೊಂಡ್ರು ನೋಡೋ ಸೌಭಾಗ್ಯ ನಮ್ಗೆ ಸಿಗ್ಲಿಲ್ಲ, ಕುಶವಾದಿ ತೀರ್ಥಂಕರ್ ನೋಡೋ ಭಾಗ್ಯ ಸಿಗ್ಲಿಲ್ಲ, ಚಾರಿತ್ರ ಚಕ್ರವರ್ತಿ ಶಾಂತಿ ಸಾಗರ್ ನೋಡೋ ಭಾಗ್ಯ ಸಿಗ್ಲಿಲ್ಲ. ಆದ್ರೆ ಆಚಾರ್ಯ ವಿದ್ಯಾಸಾಗರ್ ಪಾದ ಮೂಲಕ ಕೊಂಡುವಂತ ಸೇವಾ ಮಾಡುವಂತ ಅವರ ಆಜ್ಞಾ ಪಾಲನೆ ಮಾಡುವಂತ ಭಾಗ್ಯ ಸಿಗ್ತದೆ. ಇದಕ್ಕಿಂತ ಇನ್ನೊಂದು ಭಾಗ್ಯ ಏನ್ ಬೇಕು ನಮಗೆ? ಯಾವಾಗ ಆಚಾರ್ಯ ಭಗವಂತರು ಹೇಳಿ ಉತ್ತಮ ಸಾಗರ್ 108 ಪಿಂಕಿ ಕೊಟ್ಟರು, ಕಮಂಡಲ ಕೊಟ್ಟರು, ವಿನತ ಕಳ್ಸಂದ್ರ ಯಾರೂ ಕೊಡ್ಲಿಲ್ಲ. ಖರೆ ನಮ್ಮ 108 ಪಿಂಕಿ 108 ಕಮಂಡಲು ಖುಷಿ ಆಗಲಿಲ್ಲ. ಯಾಕಂದ್ರೆ ತಗೋತಾರೆ, ಶಿಷ್ಯರಿಗೆ ದೀಕ್ಷಾ ಕೊಡ್ತಾರೆ ಮತ್ತು ಮೋಕ್ಷ ಮಾರ್ಗ ಶುರು ಆಗ್ತದೆ. ನನ್ನೊಂದು ಭಾವ ಇತ್ತು, ಯಾವ ಊರಾಗ ಶಾಂತಿ ಸಾಗರ್ ಮುನಿ ಪರಂಪರಾ ಜೀರ್ಣೋದ್ಧಾರ ಮಾಡಿ ಮುನಿಕುಲ ಜೀರ್ಣೋದ್ಧಾರ ಮುನಿಕುಲ ಪಿತಾಮಹ ಆದ್ರು ಅಂತ ಊರಾಗ ಪಿಂಚಿ ಕಟ್ಟಿ ಈ ಕಡೆ ಎಲ್ಲಾ ಜನರು ಪಿಂಚಿ ಕಮಲ್ ನೀವು ದಾನ ಮಾಡಿರ ಎಲ್ಲಾರು. ನಾ ಏನೂ ಮಾಡಕ್ ಸಾಧ್ಯ ಇಲ್ಲ. ಬಹಳ ಸಲ ನನ್ನ ಆತ್ಮ ಒಂದೊಂದ್ಸಲ ಇಟ್ಟು ಖುಷಿ ಪಟ್ಟಾನು, ನೀವು ಸಂಗೀತವ್ರ ಭಾಷಾಗತ್ತಲ್ಲಿ ನೀವು ಅಡಿಗೆ ಮ್ಯೂಸಿಕ್ ಮಾಡ್ತೀರ ಅಷ್ಟೇ, ಡಾಲ್ಬಿ ಹಚ್ಚಿ ಬ್ಯಾಂಡ್ ಹಚ್ಚಿ ಭಕ್ತಿ ಮಾಡ್ತೀರಿ ನೀವು. ಕರೆ ನಮಗ ಅದು ಏನೂ ಹೊತ್ತಂಗಿಲ್ಲ. ಧ್ಯಾನ ಕೂತ್ರೆ ಗುರುಗಳ ಭಗವಂತ ಧ್ಯಾನ ಮಾಡಕತ್ರ ಹಿಂಗ ಆನಂದ ಆಗ್ತದ. ಸೌದರನಿಂದ ತಾಂಡ ನೃತ್ಯ ಸಹಿತ ಸುಳ್ಳು ಅನಿಸ್ತದ, ಅಷ್ಟ ಆತ್ಮಾಕ ಆನಂದದ ಅನುಭವ ಆಗ್ತದೆ. ಏನಿರ್ಬೇಕು ಆ ಜೀವದ ಚೈತನ್ಯ ಸ್ವರೂಪದೊಳಗೆ. ಒಂದು 100 ವರ್ಷ ತನಕ ದುಃಖಿ ಇರ್ತಕ್ಕಂಥ ಮನುಷ್ಯ ಸಹಿತ ಆಚಾರ್ಯದ ದರ್ಶನ ಮಾಡಿದಂದ್ರ ಫಕ್ತ ಆಚಾರ್ಯ ದೃಷ್ಟಿ ಆ ಜೀವನದ ಮೇಲೆ ಬಿತ್ತಂದ್ರ 100 ವರ್ಷದ ದುಃಖ ಒಂದು ಕ್ಷಣದಾಗ ಅಭಾವ ಆಗ್ತಿತ್ತು. ಅಂತ ವ್ಯಕ್ತಿತ್ವ ತೇಜಸ್ ವರ್ಣ ವರ್ಗಣ ಆಚಾರ್ಯ ಭಗವಂತ ವಿದ್ಯಾಸಾಗರ್. ಕೆಲವು ಜನರಿಗೆ ಅತಿಶಯೋಕ್ತಿ ಅನಿಸ್ತಿತ್ತು. ಕೆಲವು ಜನ ಅಂತಿದ್ರು ಬಹಳ ಇವ್ರು ಅತಿ ಗುರು ಭಕ್ತಿ ಮಾಡ್ತಾರಂತ. ನಾ ಬಾಯ ಕಾಯ್ದ ಒಂದು ಸಲ ಅಲ್ಲ, 108 ಸಲ ಶಿಖರ್ಜಿ ದರ್ಶನ ಮಾಡ್ರಿ ಎಷ್ಟು ಪುಣ್ಯ ಸಿಗ್ತೈತೆ ಅಷ್ಟು ಪುಣ್ಯ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಗುರುಗಳ ದರ್ಶನ ಮಾಡ್ರಿ. ಅಷ್ಟು ಪಾಸಿಟಿವ್ ಎನರ್ಜಿ ಆಚಾರ್ಯ ಭಗವಂತರಲ್ಲಿತ್ತು. ಕಾರಣ 50 ವರ್ಷ ಅವ್ರು ಮಾಡಿದ್ದ ಸತತ ಸಾಧನ. ಹೆಂಗ ಸಾಧನ ಮಾಡ್ಯಾರಂದ್ರ ಉತ್ತಮ ಸಾಗರ ನಾವಿರ್ಲಿ, ಅವ್ರಿಗೆ ನಾನು ಹೋಲ್ಸಾರಂದ್ರ ನಾ ಇನ್ನು ಬದಲಾಗ್ಬೇಕು, ನಿಮ್ ಸಲುವಾಗೆಲ್ಲ ನನ್ನ ಸಲುವಾಗಿ ನಾ ಬದಲಾಗ್ಬೇಕು. ಆಚಾರ್ಯಗಳನ್ನ ಭಾವಗಳನ್ನ ಅವ್ರ ತ್ಯಾಗನ್ನ ಅವ್ರ ಆಚರಣೆವನ್ನ ನನ್ನ ಒಳಗೆ ನೀವು ಕಾಣ್ತೀರಿ, ಉತ್ತಮ ಸಾಗರ್ ಕಾಣ್ತಾರಂದ್ರ ನಾ ಬದಲಾಗ್ಲಿಲ್ಲ, ದೀಕ್ಷಾ ತಗೊಂಡ್ರೆ ನನ್ನ ಜೀವನ ವ್ಯರ್ಥ ಆಗ್ತದ. ಯಾವ ರೀತಿ ಅವ್ರ ವ್ಯಕ್ತಿತ್ವ ತಂದ್ರ ಆಮೇಲೆ ಮಾತಾಡಕ್ ಶಬ್ದಗಳು ಬರೋದಿಲ್ಲ. ಕೇಳ್ತೀನಿ ನಾವು ಗ್ರಂಥದಾಗ ಓದೇವಿ, ಆಚಾರ್ಯ ವೇಷಭೂಷಣ ಸತೀಸಾಗರ ನಿಮಿತ್ತಿಜ್ಞಾನಿ ಇದ್ರು, ಕಲಿಕಾಲ ಸರ್ವತ್ರ ಅನ್ಸ್ಕೊಂಡಿದ್ರು ಆಚಾರ್ಯ ವಿಮಲ್ ಸಾಗರ. ಇವ್ರು ಎಲ್ಲಾರಕ್ಕಿಂತ ಆಚಾರ್ಯ ವಿದ್ಯಾಸಾಗರಿಗೆ ಕಮ್ಮಿ ಅಲ್ಲ. 24 ತೀರ್ಥಂಕರ ಗುಣಗಳನ್ನು ವರ್ತಮಾನದಾಗ ನಾವು ಆಚಾರ್ಯ ಶ್ರೀಗಳಲ್ಲಿ ಕಾಣ್ತಾ ಇದ್ದೀವಿ.
ಒಂದು ಪೇಷಂಟ್ ತಗೊಂಡ್ ಬಂದವರು ಡಾಕ್ಟರ್ ಹೇಳ್ಯಾರು, ಡಿಸ್ಚಾರ್ಜ್ ಬರ್ತಾವ್ರಿ, ರೊಕ್ಕ ಹಾಳು ಮಾಡಬೇಡ್ರಿ, ಒಂದು ದಿವಸ ತಪ್ಪಿ 2 ದಿವಸ ಬದುಕ್ಬೋದು, ಮನೆಗೆ ಒಯ್ರಿ ಪೇಷಂಟ. ಆ ಪೇಷಂಟ್ ತಗೊಂಡು ಕಾರ್ನೆ ಹಾಕೊಂಡು ಒಯ್ಯಾಕತ್ತಿದ್ರು. ಹಾಗಾಗಿ ಆಚಾರ್ಯ ಒಂದು ಊರ ಆಹಾರ ಮಾಡಿ ಬರ್ತಿತ್ತು. ಯಾರು ಹೇಳ್ರಿ ಈ ಆಚಾರ್ಯ ಸಂಗತಿ. ಆ ಊರಾಗ ಮೇನ್ ರೋಡ್ ಬಿಟ್ಟು ಊರಾಗ ಹಾದಾಗ ಹೋದ್ರು ಆಚಾರ್ಯ ಆಹಾರ ಮಾಡಿ ಬರಾಕ ಅಲ್ಲಿ ಇವ್ರ ಗಾಡಿ ಹೋಗಾಕ ಗಾಡಿ ತರೀವಿ ಒಬ್ರು ಯಾರು ಕೃಷ್ಣ ಆಚಾರ್ಯ ಪೇಷಂಟ್ ಐತ್ರಿ ಮತ್ತೆ ಮನೆಗೆ ಒಯ್ಯಾಕತ್ತೀರಿ, ಆಶೀರ್ವಾದ ಆಗಬೇಕು ಅಂತ. ಮುಂದಿಂದ ಗಾಡಿದ ಕಿಟಕಿ ಕಾಜ ಸರಿಸ್ತಾರೋ ಆಚಾರ್ಯ ಸಣ್ಣ ಹುಡುಗರ ಗತೆ ಆ ಗಾಡಿ ಒಳಗೆ ಮುಖ ಹಾಕ್ತಾರೆ. ಹೇಳ್ರ ಆಚಾರ್ಯ ಒಳಗೆ ಎಷ್ಟು ಸರಳತ ಇತ್ತಂದ್ರ ಅದಕ್ಕೆ ಉಪಾಧಿ ಕೊಡಾಕ ಇನ್ನೊಂದು ಶಬ್ದ ಪ್ರಪಂಚದ ನಮ್ಮ ಡೈರಿ ಒಳಗೆ ಡಿಕ್ಷನರಿ ಒಳಗೆ ಸಿಗಂಗಿಲ್ಲ. ಎಂತ ಭಾವ ಕಿಟಕಿಯಾಗ
ಒಳಗ್ ಮುಖ ಹಾಕ್ತಾರೋ.
ಆ ಪೇಷಂಟ್ಗ ನಮೋಕಾರ ಮಂತ್ರ ಹೇಳ್ತಾರೆ. ಅಂತಿಮ ಶ್ವಾಸೋಶ್ವಾಸ ಅಂದ್ರೆ ತ್ರಾಸ ಆತೈತಿ, ಆಕ್ಸಿಜನ್ ಚಾಲು ಐತಿ, ಅದರ ಮಷೀನ್ ತಂದು ಅದ್ರ ಪೇಷಂಟ್ ಜೋಡಿ ಗಾಡಿದಾಗ ಇಟ್ಕೊಂಡು ಒಯ್ಯಾಕತ್ತಾರಲ್ಲ, ಎಷ್ಟೊತ್ತು ಬದುಕಲಿ ಅಂತ ತಿಳ್ಕೊಂಡು ಅಂತ ಪರಿಸ್ಥಿತಿ ಒಳಗೆ ಇರ್ತಕ್ಕಂಥ ಜೀವ ಯಾರು ಬೋಧನಾ ಕೊಡ್ತಾರೋ. ಆಚಾರ್ಯ ಬಂದಾರೆ ದರ್ಶನ ಮಾಡಿ ದರ್ಶನ ಮಾಡಿ ಅಂತ ಹೇಳಿದಾಗ ಸಾವಕಾಶ ನೋಡ್ತೈತಿ, ಗೋಡ್ ಹೊಳಸಕ್ ಶಕ್ತಿ ಇಲ್ಲ ಪೇಷಂಟ್ಗ. ಸಾವಕಾಶ ನೋಡಿ ಎರಡು ಕೈ ಮಾಡಿ ಕಣ್ಣು ಮುಚ್ಚಿನ ಕೈ ಎತ್ತದ ಆಚಾರ್ಯ ಶಾಂತಿ ಮಂತ್ರ ಹೇಳಿ ಒಂದು ಮಂತ್ರ ಹೇಳಿ ಆಶೀರ್ವಾದ ಮಾಡ್ತಾರೋ. ಆ ವ್ಯಕ್ತಿ 6 ವರ್ಷ ಮಾತ್ರ ಬದುಕ್ತಾನಂದ್ರೆ ಯಾರು ನಂಬ? ಕುಡ್ಡಿನ ಕೈಯಾಗ ರತ್ನ ಕೊಟ್ರೆ ಕುಡ್ಡು ಏನ್ ಮಾಡವ? ನಾವು ನೀವೆಲ್ಲ ಅಜ್ಞಾನಿಗಳು, ಮಹತ್ವ ಗೊತ್ತಿಲ್ಲ, ಕಳ್ಕೊಂಡು ಹುಡ್ಕಾಡೋರು ನಾವು. ಎರಡು ಜನವರಿ 20 ತಾರೀಕು 2023 ಆಚಾರ್ಯ ಆಸನ ಮೇಲೆ ಕೂತು ವಿಡಿಯೋ ನೀವು ನೋಡಿದ್ರೆ ಆಶ್ಚರ್ಯ ಅನ್ಸುತ್ತೆ ನನಗ. ಇದ್ದವ್ರು ಹೇಳಿದ್ರು, ಆಚಾರ್ಯ ಬಂದ ಮುಂದೆ ಬಂದು ಸಿಂಹಾಸನ ನೋಡಿ ಕೈ ಊರಿ ಅನಿ ಮೇಲೆ ಕೈ ಊರಿ ಕುಂಡ್ರಬೇಕಂತ ನೋಡಿದವ್ರ ಮತ್ತೆ ವಾಪಸ್ ಹೋದ್ರು. ಬೇರೆಯವ್ರ ಕೈ ಕಮಂಡ್ ಇತ್ತು, ಕಮಂಡ್ ತಗೊಂಡ್ರೆ ಕಾಲ್ ತೊಳ್ಕೊಂಡು ಮತ್ತೆ ಸಿಂಹಾಸನ ಕುಂತಾರಂದ್ರೆ ಯಾವ ವ್ಯಕ್ತಿತ್ವ ಯಾವ ಬಹುದಾಗ ನಾ ಏನ್ ಪುಣ್ಯ ಮಾಡಿ ನನಗೂ ಗೊತ್ತಿಲ್ಲ. ಗುರುಗಳ ಆಹಾರ ಆದಂತಲೇ ಶೇಷ ಅನ್ನ ತಗೊಂಡ್ರ ಉಚ್ಚಿ ಗೋತ್ರ ಬಂದಾಗ್ತದಂತ ನಮ್ಮ ಆಗಮ ಹೇಳ್ತಾವ. ಗುರುಗಳ ಆಹಾರ ಆದಂತಲೇ ಶೇಷ ಅನ್ನ ನೀರಿರ್ಬೋದು, ಒಂದು ಶೇಂಗಾಕಾಳು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಪ್ರಸಾದ ತಗೊಂಡ್ರೆ ಗೋ ಭೂಮಿಗೆ ಬಂದಾಕತ್ತಂತ ನಮ್ಮ ಆಚಾರ್ಯ ಹೇಳ್ತಾರ, ಗ್ರಂಥದಾಗ ಬರ್ದವ್ರು. ಸರಿ ನಂದ ಯಾವಾಗಿಲ್ಲ ವಾಪಸ್ ಆಚಾರ್ಯ ವಿಹಾರ ಮಾಡಿ ಕರ್ನಾಟಕ ಬರ್ಬೇಕಂತ ಪ್ರಯತ್ನ ಮಾಡ್ಬೇಕು. ನಾವು ಇಷ್ಟು ಸ್ಪೀಡ್ ಒಂದ್ ದಿವ್ಸ 72, ಒಂದ್ ದಿವ್ಸ 80 ಕಿಲೋಮೀಟರ್ ವಿಹಾರ ಮಾಡಿದ್ವಿ. ನನಗೆ ಗೊತ್ತಿಲ್ಲ, ಸಾಮಾನ್ಯ ನಿಂತಾಗ ಸಹಿತ ನಂಗೆ ಅನಿಸ್ತಿತ್ತು, ನಾನು ನಿಂತಿಲ್ಲ, ವಿಹಾರ ಆಗಾಕತ್ತೈತಿ ಹೊಂಟು ಅನಿಸ್ತಿತ್ತು. ಆ ರೀತಿ ನಾನು ತಿಳಾಕ್ ಬರ್ಲಿ ಆಚಾರ್ಯ ಕರ್ಕೊಂಡ್ ಬರ್ಬೇಕು ಅಂತ ಕಾರಂಜ ಒಳಗೆ ಬಂದ್ರ ಆಚಾರ್ಯ ನಾ ಹೇಳಾಕ ಬರೋರು ಇಲ್ಲಿ ಒಬ್ರ ಮನ್ಯಾಗ ಆಹಾರ ಆತ.
ಕಾರಂಜ ಶ್ರಾವಕರ ಮನೆ ಆಹಾರ ಹಾಕೋರ್ ಮನ್ಯಾಗ ಒಂದು 10-12 ವರ್ಷದ ಹುಡುಗಿತ್ತು. ಮುಂಜಾನೆ ಆಚರಿಸಿಗಳು ಅಗ್ವಾನಿ ಮಾಡಕ್ ಸ್ವಾಗತ ಮಾಡಕ್ ಹೊಂಟಿದ್ದೀವಿ. ಆ ಮಗು ವಿಹಾರದಾಗ ಅಂತೈತಿ, ಆಚರಿಸಿ ಆಚರಿಸಿ ನಂಗೊಂದು ಕನಸು ಬಿತ್ರಿ ಅಂತ 12 ವರ್ಷದ ಕೂಸು. ನಾ ಸರ್ ಕೇಳಿ ಕಾಯಿ ಪಡ್ಲ ಮರಾಠಿತ್ತು. ಮಗು ಹೇಳ್ತು, ಏನ್ ಕನಸು ಬಿತ್ತು? ಏನಿಲ್ರಿ, ನನ್ನ ಕನಸಿನಾಗ ದೊಡ್ಡ ಆಚಾರ್ಯಗಳ ಆಹಾರ ನಮ್ಮ ಮನ್ಯಾಗ ಆತ್ರಿ ಅಂತ ಮಗು ಹೇಳ್ತು. ಅದು ನನ್ನ ಆಹಾರ ಆಗಿತ್ತು. ಮಗುವಿನ ಭಾವನಾ ನೋಡ್ರಿ. ನಸಾದ ತಲೆನ ಕೈ ಇಟ್ಲಿ, ಬಾಬಾ ನಿನ್ ಭಾವ ಪೂರ್ಣ ಆಗ್ಲಿ, ಭಾವ ಚಲೋ ಆಗ್ಬೋದು, ಕನಸು ಚಲೋ ಬೀಳಕ್ಕೆ ಚಲೋ ಹಿಂಗೆ ಬೀಳ್ಬೇಕು ಅಂತ ಹೇಳ್ಕೊತ ಹಂಗ ಮಾತಾಡ್ಕೊತ ಹಾದಿಲಿ ಆಚಾರ್ಯಗಳು ದರ್ಶನ ಆಯ್ತು. ಆಚಾರ್ಯಗಳು ವಿಹಾರ ಮಾಡ್ಕೊತ ಕಾರಂಜ ಆಶ್ಚರ್ಯ ಏನಾಗ್ಬೇಕು, ಯಾವ ಹುಡುಗಿನ ಭಾವ ಇತ್ತು, ಯಾರ ಮನ್ಯಾಗ ನಿನ್ನೆ ದಿವಸ ನನ್ನ ಆಹಾರ ಆಗಿತ್ತು, ಅದ ಚೌಕಾದಾಗ ಆಚಾರ್ಯಗಳು ಸಂಗ್ರಹಣಾಗಿ ಆಹಾರ ಆಯ್ತು. ನನಗೆ ಎಷ್ಟು ಖುಷಿ ಆತಂದ್ರೆ ನಾ ಉಪವಾಸ ಮಾಡಿ ನನಗೆ ಎಷ್ಟು ಎನರ್ಜಿ ಸಿಗ್ತೈತೆ ಅಂದ್ರ ಅದು ಶಬ್ದ ಹೇಳಕ್ ಸಾಧ್ಯ ಇಲ್ಲ, ನನ್ನ ಶಬ್ದಗಳೇ ಇಲ್ಲ. ಹೂವನ್ನ ಆಹಾರ ಆಗುದಾಗ ಚೌಕಾದ ಕೈ ಮುಕ್ಕೊಂಡು ನಿಂತಿ ಅಲ್ಲೇ ಹಿಂದೆ ಸರ್ನಿ ಕಣ್ಣ ನೀರು ಬರಕೈತು, ನನಗೆ ತಡ್ಕೊಳಕ್ ಆಗ್ಲಿಲ್ಲ. ನನ್ನ ಜೀವನದಾಗ ಹಜಾರು ಲಾಖೋ ಸಂಖ್ಯಾದಾಗ ಭಕ್ತರ ಕೈಲಿ ನಾ ಆಹಾರ ತಗೊಂಡೇನಿ. ನನ್ನ ಜೀವನದಾಗ ಒಬ್ಬರು ಗುರುಗಳಿಗೂ ಆಹಾರ ಕೊಡೋ ಭಾಗ್ಯ ನನಗೆ ಸಿಗಲಿಲ್ಲ. ಭಗವಂತ ಸಾಕ್ಷಾತ್ ಕಣ್ಣು ಮುಂದೆ ತೀರ್ಥಂಕರ ಸ್ವರೂಪ ಏನ್ ನಿರತಿಶಾರ ಚರ್ಯಾಗಂತ ಆಚರಣೆ ಹಸನ್ಮುಖಿ ಭಕ್ತಿ ದಾಸರು ನೋಡೋದ ಎಲ್ಲ ತ್ಯಾಗ. ಅಂತ ತ್ಯಾಗ ಇದ್ರು ಸಹಿತ ಎನರ್ಜಿ ಎಷ್ಟಂದ್ರೆ 2 ತಾಸು 24 ನಿಮಿಷ ಎದ್ದು ನಿಂತು ಸಾಮಾನ್ಯ ಮಾಡ್ತಕ್ಕಂಥ ಎನರ್ಜಿ ಆತ್ಮದೊಳಗಿತ್ತಂದ್ರ ಅದು ಆಹಾರದಾಗಿರ್ತಕ್ಕಂಥ ಶಕ್ತಿ ಅಲ್ಲ, ತ್ಯಾಗದಾಗ ಸಾಧನಾದಾಗಿರ್ತಕ್ಕಂಥ ಶಕ್ತಿ. ನನ್ ಕಂಟ್ರೋಲ್ ಆಗಲ್ಲ, ತಿಳ್ಸದ್ನಿ ಕಣ್ಣು ಮುಚ್ಚಿ ಕಳಿಸ್ಬಿಟ್ನಿ. ಆಹಾರ ನಿರಂತರ ಆಗ್ಲತ್ತು ಭಾವನ ಶ್ರಾವಕರ ಮಂದಿ ಬಹಳ ಏಳು ದಕ್ಷಿಣ ಭಾರತ ನಾನು ಬಹಳ ಪ್ರೀತಿ ಆಚರಿಸುವುದಂತ. ಶಿರ್ಪುರ್ ಚಾತುರ್ಮಾಸ 75% ಆಹಾರ ದಕ್ಷಿಣ ಭಾರತ ಚೌಕಾದೊಳಗನ ಆಚರಿಸುವ ಆಹಾರ ಅದಾವು. ಅವ್ರು ಬಹಳ ಅಂತರಂಗ ಮನುಷ್ಯ ಎಷ್ಟು ನಿರ್ಮಲ ಇತ್ತಂದ್ರ, ಅಂದ್ರ ಈ ಕಾಲದಾಗ ಶಾಂತಿಸಾಗರ ಆದಿಸಾಗರ ಆದ್ರ ಈ ಕಾಲದಾಗ ವಿದ್ಯಾಸಾಗರ ಮಹಾವೀರ್ ಭಗವಾನ್ ಅಂತ. ನಾನಂತೂ ಆಚಾರ್ಯ ವಿದ್ಯಾಸಾಗರ್ ಮಾತ್ರ ಮಹಾವೀರ್ ತೀರ್ಥಂಕರಲ್ಲ, ಆದಿನಾಥ್ ಹಿಡ್ಕೊಂಡು ಮಹಾವೀರ್ ತನಕ 24 ತೀರ್ಥಂಕರ ದರ್ಶನ ಒಬ್ಬರೊಳಗೆ ಆಗ್ತಿದ್ರು. ಯಾರ ಇದ್ರ ಆಚಾರ್ಯ ವಿದ್ಯಾಸಾಗರ್. ಹಂಗ ರಾಮ್ ಆದಿನಾಥ್ ಹಿಡ್ಕೊಂಡು ಮಹಾವೀರ 24 ತೀರ್ಥಂಕರ ಒಬ್ಬರ ಹೆಸರು ಒಳಗಾರ. ಹಂಗ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ 108 ಪಿಂಚಿ ಕಮಲ್ ತಗೊಂಡ ಖುಷಿ ಆಗಲಿಲ್ಲ.
ನಾನಾ ಕಟ್ಟಿದ್ದ ಶಾಂತಿ ಸಾಗರ್ ಎಲ್ಲಿ ದೀಕ್ಷಾ ತಗೊಂಡ್ರೆ ಅಲ್ಲಿ, ಮತ್ತ ಕುಂತಲಗಿರಿ ಒಳಗೆ ಆಚಾರ್ಯ ಶ್ರೀಗಳು ಸಾಧಿ ಸಮಾಧಿಯಲ್ಲಿ ಅಲ್ಲಿ 3 ದಿವಸ ಪಿಂಚಿ ಇಟ್ಟ ಶಾಂತಿ ದಾರ ಮಾಡ್ತೀನಿ, ಸ್ವತಃ ನಾನ ಮಂತ್ರ ಅಂದಿನಿ, ಆ ಭಾವನಾ ಮಾಡ್ತಿದ್ನಿ. ಈ ಪಿಂಚಿ ಆಚಾರ್ಯಗಳಿಗೆ ಸ್ವೀಕಾರ ಮಾಡ್ಬೇಕು. ನಾ ಕಟ್ಟಿದ ಪಿಂಚಿ ವಿದ್ಯಾನಂದ್ರ ಉಪಯೋಗ ಮಾಡ್ಯಾರ. ಎಷ್ಟೋ ಮುನಿಗಳು ಪಿಂಚಿ ಕಟ್ಟಿ ಕೊಡೋ ಪರಂಪರ ನನಗಿತ್ತು. ಅದೊಂದು ಕಲಾ ಕೌಶಲ್ಯ, ನಂದೊಂದು ಪುಣ್ಯ. ದೀಕ್ಷಾ ತಗೊಳಕ್ ಸಹಿತ ನಾ ಕಟ್ಟಿದ ಪಿಂಚಿ ತಗೊಂಡು ದೀಕ್ಷಾ ತಗೊಂಡೆ. ಅವಾಗ ಪಿಂಚಿ ಕೊಡು ನನ್ ತಗೋದು ಯೋಗ್ಯತಾ ಸಹಿತ ಇದ್ದಿದ್ದಿಲ್ಲ. ಭಾವಿತ್ತು. ಶಾಂತಿದಾರ ಹೇಳಿ ದೇಶಭೂಷಣ್ ಕುಲಭೂಷಣ್ ಭಗವಾನ್ ಪ್ರಾರ್ಥನಾ ಮಾಡೀನಿ, ಎರ್ನಾದ ಚಂದ್ರಪ್ಪ ಭಗವಂತರ ಪ್ರಾರ್ಥನಾ ಮಾಡೀನಿ, ಸ್ವೀಕಾರ ಮಾಡ್ಬೇಕು ಅಂತ. ವಿನಯ್ ಭಯ್ಯ ಸಂಘದಾನ್ ದುರ್ಲಭ ಸಾಗರಾದಿ ಸಾಧುಗಳ ನಾ ಭಾಳ ವಿನಯನ ಕೇಳಿದ್ರು ಒಂದ ಮಾತು, ಆಚಾರ್ಯ ಬಾರ್ ಬಾರ್ ಪಿಂಕಿ ನೈ ಬದಲ್ತೆ ಏ ಮತ್ ಕರೋ. 108 ಏನ 100 ಕೊಟ್ಟಿರಲ್ಲ, 108 ಇನ್ನೇನಿ ಅವ್ರು ಬಾಳ ಮೇಲ ಮೇಲೆ ಪಿಂಚಿ ಬದಲ ಮಾಡಂಗಿಲ್ಲ, ಇದೇನು ಸಾಧ್ಯ ಇಲ್ಲ, ಮತ್ ನೀವೇನದೇನು ಕೊಡಕ್ ಹೋಗ್ಬೇಡ್ರಿ. ಎಲ್ಲರೂ ಯಾರು ಸನೇಕ ಹಚ್ಕೊಳ ಕಡಿಕ ಆಚಾರ್ಯಗಳು ವಿಧಾ ತಗೊಳ್ಳೋದು. ಸರಿಯಾಗಿ ಚಂದಬಾಬಾ ಹರ್ಯಾಗ ಯಾರು ಮಾಡ್ರು. ನಮ್ಮ ಮಧ್ಯಾಹ್ನ 2 ಗಂಟೆಗೆ ಆಚಾರ್ಯ ವಯೋವತಿನ ದರ್ಶನ ಮಾಡಕತ್ತೀನಿ. ಹತ್ರ ನಮ್ಮ ಸುನೀಲ್ ಭಯ್ಯ ಬಂದ್ರು, ಪದ್ಮ ಭಯ್ಯ ಮತ್ತು ಸುನೀಲ್ ಭಯ್ಯ. ಭಗವನ್ ಲೀಜಿಗೆ ಭಗವಂತ ಒಂದು ಗೆಳೆಯ ಒಂದು ತುಪ್ಪದ ಡಬ್ಬಿನ ತಂದ್ರು. ತುಪ್ಪದ ಡಬ್ಬಿ ತಂದ್ರು. ಆಚಾರ್ಯ ಚರಣಕ್ಕೆ ಹಚ್ಚಿನ ವಯೋವರ್ತ ಮಾಡಿ ಹಣಿಗೆ ಹಚ್ಕೊಂಡು ದರ್ಶನ ಮಾಡಿ ಆಗತ್ತ ಹೋದ್ನಿ. ಅದನ್ನ ಮುಂದಿನ ಯಾರು ಗೊತ್ತಿಲ್ಲ. ಹತ್ರ ಒಬ್ಬ ಡಬ್ಬಿ ಕಸ್ಕೊಂಡಂತ ಒಬ್ಬ ಅದ್ರ ಕೈ ಹಾಕಿರುತ್ತೆ ಬ್ರಹ್ಮಚಾರಿ, ಕೈ ಹಾಕಿ ತುಪ್ಪ ತಗೊಂಡು ಉಪ್ಪನ್ನ ಪದರ ಕಟ್ಕೊಂಡಂತ ಮತ್ತೆ ಮಗ ಅವ. ಸಮರ್ಪಣೆ ಹೆಂಗಿರ್ಬೇಕು ಮಂದಿ ವಿಚಾರ ಮಾಡ್ರಿ. ಆಚಾರ್ಯಗಳು ನಡೆದು ಹಾಕಿದ ಭೂಮಿ ಮ್ಯಾಗಿನ ಮಣ್ಣ ತಗೊಂಡು ಹನಿಗೆ ಹಚ್ಕೊಂಡು ಮನ್ಯಾಗ ಕೆಟ್ರ ಗುಡ್ಸಲ್ನ್ಯಾಗ ವಾಸ ಮಾಡೋರ ಇವತ್ತ ಅರಮನೆಯಾಗ ವಾಸ ಮಾಡಕತ್ತಾರು ಅಂತ ಅವರ ಚರಣ ಸ್ಪರ್ಶದ ಮಹಿಮಾ ಇತ್ತು. ನನಗೇನೂ ತಿಳಿಲಿಲ್ಲ, ಇಟ್ಟು ನೋಡಲಿಲ್ಲ, ಅದು ನೆಪ್ಕಿನಿತ್ತು ವರ್ಷಿತ್ತು. ಅದನ್ನ ಸುನೀಲ್ ಭಯ್ಯ ಭದ್ರಗಿರಿಗೆ ಹೋಗ್ಬೇಕು, ಅಲ್ಲಿ ಇರ್ಬೇಕು, ಆಚಾರ್ಯಗಳ ಕಾಯಂ ಆಶ್ರಯ ಇರ್ತೈತೆ ಬಾಜುಗೆ ಇಟ್ಕೊಂಡಿದ್ದಂತೆ. ಅದನ್ನ ಯಾರು ಗಪ್ ಮಾಡಿ ಗೊತ್ತಿಲ್ಲ, ಅವೇ ಹೊಟ್ಟೆ ಏನೂ ಸಿಗ್ಲಿಲ್ಲ. ನಂಗೆ ಅನಿಸ್ತು ಏನು ನಿಕಲ್ತಿ ಯಾಕೆ ಬಂದಾಗೈತೆ ಹೇಳಕತ್ರು. ಆ ಟೈಮ್ದಾಗ ನಾವು ಗುರು ಮಹಿಮಾ ಭಕ್ತಿನಿ ಕನ್ನಡದಾಗ ಆಚಾರ್ಯ ನೋ ಆನಂದ ಕೇಳ್ತಾ ಇದ್ರು. ಕೊನೆಗೆ ದರ್ಶನ ಮಾಡತ್ತೆ ಭಗವಾನ್, ನಾ ಹೋಗಿ ಬರ್ತೇನೆ ರೀ, ನಿಮ್ಮ ಆಶೀರ್ವಾದದಿಂದ ಸಿಕ್ಕತ್ತಿ ಯಾತ್ರಾ ಆಗಲಿ, ಮತ್ತೆ ನಿಮ್ಮ ದರ್ಶನ ಭಾಗ್ಯ ನಂಗೆ ಸಿಗಲಿ. ನಾ ಕಾಯಿ ನಿಮಗೆಲ್ಲ ಹೇಳ್ಕೊತೇನೆ, ಭೂಯಾತ್ ಪುನರ್ ದರ್ಶನಂ ಅಂದ ಭಗವಾನ್ ಹೋಗುದು ಬರ್ರಿ. ನಾನು ನಿಮಗೆ ಬೋಧನಾ ಕೊಟ್ಟದಕ್ಕೆ ನನ್ನ ಆತ್ಮ ನಾ ಮಾಡಿದ್ರೆ ಸಾರ್ಥಕ ಆತು. ನಿಯಮದಾಗ ಇಲ್ಲಿಂದ ಹೋದ್ರೆ ಓಡ್ಕೋತ ಪಾಪ ಏನು ಬರೀ 6 ದಿವಸ ವಿಹಾರ ಮಾಡಿದ್ರೆ ಆಕಾಶದ ದರ್ಶನ ಆಗ್ತಿತ್ತು.
ಖರೆ ಅವ್ರು ದೀಕ್ಷಾ ಕೊಟ್ಟಂತ ಶಿಷ್ಯರಿಗೆ ಅವ್ರ ಅಂತಿಮ ದರ್ಶನ ಸಿಗುವ ಭಾಗ್ಯ. ನನಗೆ 3 ಸಲ ಆಚಾರ್ಯ ಭಗವಂತರ ಪ್ರತ್ಯಕ್ಷ ದರ್ಶನ ಸೇವಾ ವೃತ್ತಿ ಮಾಡುವಂತದ 5 ದಿವಸ, 7 ದಿವಸ, 14 ದಿವಸ ಆಚಾರ್ಯ ಭಗವಂತರ ಪಾದಮೂಲ ಇರುವಂತ ಪರಮ ಸೌಭಾಗ್ಯ ಸಿಕ್ತಂದ್ರ ಇದಕ್ಕಿಂತ ಭಾಗ್ಯ ಯಾವ್ದಿರ್ಬೋದು. ಗುರು ಮಹಿಮಾನ್ಯ ಆನಂದದ ಭಾವ ಬರಕೈತು. ನಾನು ಆಚಾರ್ಯ ಹಂಗ ತುಡುಗಲೆ ನೋಡ್ತಿದ್ರು. ಒಂದೊಂದ್ಸಲ ಅಷ್ಟೇ ನಮ್ಮ ಚಂದ್ರಬಾಬು ನಮ್ಮ ಬಾಜು ಕೂತಾರೆ, ಈ ಕೈ ಹಿಡಿಯಾಕ್ತಾರೆ ಹಿಂಟಿಗೆ, ನಾವು ಮಾತಾಡಬೇಡ ಮಾತಾಡಬೇಡ ಗಪ್ಕೊಂಡ್ರೆ ಎಣ್ಣ ನೋಡ್ರಿ. ಪ್ರವಚನ ಫಸ್ಟ್ ನೇಮವ್ರದಾಗ ಮಾತಾಡಿ ಬಹಳ ಆಚಾರ್ಯಗಳು ತಮ್ಮ ಪ್ರವಚನದಾಗ ಹೇಳ್ರು. ನಡುವ ಅನಿಸ್ತು ಅವನ ಕಡೆ ನೋಡ್ಬೇಕು ಅವ್ರ ಕಡೆ ಅಂತ, ಕರೆ ನಾನು ನೋಡ್ಲಿಲ್ಲ. ಕರೆ ಒಳಗಿನ ಆತ್ಮಲ್ಲಿ ಅವ್ರು ಸ್ಪರ್ಶ ಮಾಡಿ ಬನ್ನಿ ನೋಡ್ಲಿ ಅಂತ ಆಚಾರ್ಯ ಅಂದ್ರು. ಎಷ್ಟು ನನ್ಗೆ ಖುಷಿ ಆಗಿರ್ಬೋದು. ಈ ಕಣ್ಣು ಆಚಾರ್ಯಗಳು ನಾನು ನೋಡ್ಲಿಲ್ಲ ಅಂತ ಒಳಗಿನ ಕಣ್ಣು ನಾನು ನೋಡ್ರಿ ಅಂತ ಇದಕ್ಕಿಂತ ದೊಡ್ಡ ಭಾಗ್ಯ ನನ್ನ ಜೀವನದಾಗ ಏನಿಲ್ಲ. ಆಚಾರ್ಯ ಬಾಜುಕಿದ್ರು ಅಮೃತ ತಾತಿ ಒಗ್ಗ ಶ್ರಾವಕರು ಗುರು ಗೊತ್ತಾತಿ, ಏ ಪಿಂಚಿನ ಅದನ್ನ ಹೇಳಿ ಪಿಂಚಿ ಕೊಡ್ತು ತಂದ್ರೆ ಅವರ ನಾನೇ ಆಚಾರ್ಯ ಇದು ಎರಡನಾದ ನಾನೇ ಪಿಂಚಿ ಕಟ್ಟೇನ್ರಿ, ಮತ್ತು ನನ್ನ ಭಾವತಿ ಕುಂದಲಗಿರ ಸಂಸಾರಕ್ಕೆ ಈ ಪಿಂಚಿ ನೀವು ಸ್ವೀಕಾರ ಮಾಡಬೇಕು ಅಂತ ಕನ್ನಡದಾಗ ಹೇಳ್ಬೇಡಿಗೆ. ಅವ್ರು ಏನು ವಿಚಾರ ಮಾಡಿಲ್ಲ, ಕೈ ಮಾಡು ಕೈಯಾಗಿ ತಗೊಂಡ್ರು. ನನಗೆ ಮುಂದಿನ ಶಬ್ದ ಇಲ್ಲ, ಕಣ್ಣು ಮುಚ್ಚಿ ಕೈ ಜೋಡಿಸಿದ ವಿನಯದಿಂದ ನತಮಸ್ತಕ ಆಗೇನಿ. ಬಾಜುಕಿದ್ದಂತ ಸುನೀಲ್ ಭಯ ನನ್ನ ಪಿಯಾಕತ್ರಿ, ನನ್ಗೆ ಗೊತ್ತೇ ಇಲ್ಲ, ಹಿಂಗೆ ತಿಳಾಗೈತ್ರಿ ಮುಂದೆ ನೋಡ್ರಿ ಅಂತ. ನಾ ಕಣ್ಣು ಮುಚ್ಚಿ ಗೋಳಾದ್ರೆ ಕಣ್ಣು ಮುಚ್ಚಿ ಧನ್ಯ ಧನ್ಯ ಆದ್ನಿ. ಯಾರು ತಗೋದಿಲ್ಲ ಆಗೋದಿಲ್ಲ ಅಸಂಭವ ಅಂದಿದ್ರು, ಆ ಕಣ್ಣು ಸಂಭವ ಆಗ್ತದೆ. ಇದಕ್ಕಿಂತ ಭಾಗ್ಯ ಯಾವ್ದಿರ್ಬೋದು. ಸ್ವತಃ ಧನ್ಯ ತಿಳ್ಕೊಂಡು ನಾ ಕಣ್ಣು ಮುಚ್ಚಿನಿ, ಅವ್ರು ಭಾಳ ವಂದನ ಮಾಡಕತ್ತೀನಿ. ಆ ಥರ ಇವ್ರು ಕೇಳು ನಾನು ನೋಡ್ತು ಕಣ್ಣು ನೋಡ್ರಿ ಅಂತ. ಅವಾಗ ಆಚಾರ್ಯಗಳು ಪಿಂಚಿ ಅಂತ ಹೊಸ ತಗೊಂಡ್ರು, ಬಾಜುಗೆ ಇಟ್ಕೊಂಡ ಅವ್ರ ಕೈಯಾಗಿನ ಪಿಂಚಿ ಎತ್ತಿ ನನಗ್ ಕೊಡಕತ್ತಿದ್ರು. ಉತ್ತಮ ಸಾಗರ್ ಹೇಳ್ರು ನಂಗೆ ಏಕಲವ್ಯ ಅಂತ. ಸರ್ ಗುರು ದ್ರೋಣಾಚಾರ್ಯ ಏಕಲವ್ಯ ಅಂತ ಹೆಪ್ಪಟ್ಟು ಕೇಳಿದ್ರು. ಸರಿ ನನ್ನ ಗುರು ಸ್ವತಃ ಸರ್ವ ಕೊಟ್ರಂದ್ರು. ನನ್ನ ಒಳಗೆ ಒಂದು ಕೂಡ ನೋವಿತ್ತು. ಎಲ್ಲ ಮಾತು ಜೀವನದಾಗ ಆಚಾರ್ಯ ನಂಗೆ ದೀಕ್ಷಾ ಆಗಲಿಲ್ಲಲ್ಲ, ಬ್ರಹ್ಮಚರ್ಯದಾಗ ಅವ್ರ ಸೇವಾ ಮಾಡಿಲ್ಲ ಭಾವಿತ್ತು. ಧರ್ಮಭೂಷಣ ಒಂದು ಮಾತು ಅಂದದಕ್ಕೆ ನಾವು ಈ ಕಡೆ ಹೋಗ್ಲಿಲ್ಲ. ಸಕ್ರಿ ತಿಂದ ಕೂತ್ ನಂತರ ಸಕ್ರಿ ತಿನ್ನುವುದಂತೀರಿನೋ, ನಿನ್ನ ಆತ್ಮ ಅನಂತತೆ ಅಂತ ಸರಿತಾನು. ಯಾರು ಕಲ್ಸವ್ರ ಅವ್ರು ತೇರಾ ಪಂಚದಾರೋ ಅಭಿಷೇಕ ಹಾಲ್ದಾರಿ ನೋಡಂಗಿಲ್ಲ, ಮತ್ತೆ ಹಾಲು ಕುಡಿತಾರ. ನಂಗೇನು ಗೊತ್ತವಾಗ ಯಾರೋ ಸದ್ಯ ಇದ್ದಿದ್ದಿಲ್ಲ. ನಾನು ಶಾಂತಿಸಾಗರ ಪರಂಪರೆದ ದೀಕ್ಷಾ ಕೊಟ್ಟು ನೀವು ಕೊಡ್ತಾನೆ ನಿಮ್ಮ ಬೆನ್ನು ಹತ್ತುನಿ. ಅವಾಗ ಅವ್ರ ಮೇಲೆ ಪರಿವರ್ತನೆ ಆಗಿ ಧರ್ಮಭೂಷಣ ಕಡೆ ಬೆನ್ನತ್ತಿ ನಾ ದೀಕ್ಷಾ ತಗೊಳ್ಳಿ. ಆದ್ರೆ ಒಳಗೆ ನೋವಿತ್ತು, ಆಚಾರ್ಯ ಭಗವಂತರಿಂದ ನನ್ನ ದೀಕ್ಷಾ ತಗೊಂತ ಭಾಗ ಸಿಗಲಿಲ್ಲಲ್ಲ ಅಂತ. ಯಾವಾಗ ನೇಮ ಹೊಡೆದಾಗ ಆಚಾರ್ಯ ಪಿಂಚಿ ಕೊಟ್ಟರು. ಪೈಲಾ ಅದು ಸ್ವಾತ್ಮೇರಿಗೆ ನಾವು ಉಪವಾಸ ಮಾಡಿದ್ನಿ. ನನ್ನ ಭಾಗ್ಯ ನೋಡ್ರೆ ಸುದ್ದಿ ಮಾಡ್ಕೊಂಡು ಆಚಾರ್ಯ ಮಂದಿರದಾಗ ಹೋಗಿ ಆಚಾರ್ಯ ಆಗತ್ತೆ ಹಿಂದೆ ನಾವು ಮೈ ಹಾಕ ನಿಂತದೀವು. ಆಚಾರ್ಯ ಮುದ್ರಾ ಹಿಡಿದಕ್ಕೆ ಎಲ್ಲರಿಗೂ ಆಶೀರ್ವಾದ ಕೊಡತ್ತಾರೋ, ಆಚಾರ್ಯ ಪ್ರತ್ಯೇಕ ಅಂತ ಆಶೀರ್ವಾದ ಕೊಡತ್ತಾರೋ. ಆ ಪ್ರಾಣ ಪಟಕ ಕೂತ ಆಚಾರ್ಯ ಭಗವಾನ್ ನನಗೆ ಇವತ್ತು ಆದೇಶ ನೋಡ್ತಾರೆ.
ಭಾವ ಆಗೈತ್ರಿ. ಯಾಕಂತಂದ್ರೆ ಮಾತಾಡಲಿಲ್ಲ, ಭಾವ ಆಗೈತ್ರಿ. ನಕರು ಸ್ಮೈಲ್ ಕೊಟ್ರೆ ಕೈ ಮಾಡ್ರು, ನಾ ಹಿಂದೆ ಸರ್ತೀನಿ ಧನ್ಯ ಧನ್ಯ ಅಂತ. ಪ್ರಥಮ ಆಚಾರ್ಯ ದಿಗಂಬರ ಮುದ್ರಾ ನಾ ಮುದ್ರಾ ಪತ್ತು ದರ್ಶನ ದಿಗಂಬರ ಆದಾಗ ಉಪವಾಸ ಮಾಡುವಂತ ಸಂಕಲ್ಪ ಮಾಡಿ ಅಲ್ಲಿಂದ ಹೋದಾಗ ಪಿಂಚಿ ಕೊಟ್ಟರು. ಉತ್ತಮ ಸಾಗರ್ ಜೀವನ ನಮ್ಗೆ ವಿಕಲ್ಪ ಇಲ್ಲ, ಸಂತ ಶಿರೋಮಣಿ ಆಚಾರ್ಯ ಭಗವಂತರ ನನಗೆ ಸಂಸ್ಕಾರ ಆಗ್ತಾರೆ, ಅವರು ಪಿಂಚಿ ಕೊಡ್ತಾರೆ ಅಂದ್ರೆ ನನ್ನ ಮ್ಯಾಲ ಅವ್ರದ್ದು ಕೃಪಾ ಐತಿ ಅಂತಕ್ಕಂಥ ದೃಢ ವಿಶ್ವಾಸ ಇವತ್ತು ನನ್ನ ಆತ್ಮ, ಅವತ್ತು ನನ್ನ ಆತ್ಮ ಗಣಿಸ್ತು. ಇವತ್ತಿಂದ ನನ್ನ ಅಂತಿಮ ದಿನ ಇದ್ರು ಇದು ಸರಿ, ನನ್ನ ಜೀವನ ಸಾರ್ಥಕ ಆಯ್ತು. ಇವತ್ತು ನನ್ನ ಸಮಾಧಿ ಆದ್ರೂ ನಾನು ಸಂತೃಪ್ತಿಯಾಗಿ ನನ್ನ ಆತ್ಮನ ಕಲ್ಯಾಣ ಮಾಡ್ಕೊತೀನಿ, ಮನುಷ್ಯ ಬೋಧ ಬಂದ್ಬಿಟ್ಟು ಸಾರ್ಥಕ ಆಯ್ತು ಅಂತಕ್ಕಂಥ ಭಾವನೆ ವ್ಯಕ್ತ. ಏನ್ ಹೇಳೋದು, ಮೂರು ಲೋಕವನ್ನ ಕಾಗದವನ್ನಾಗಿ ಮಾಡಿ, ಎಲ್ಲ ದ್ರವ ಪದಾರ್ಥಗಳನ್ನ ಮಸಿಯನ್ನಾಗಿ ಮಾಡಿ, ವನಸ್ಪತಿ ಕಾಯಿಕಾ ಜೀವಿಗಳನ್ನ ಲೆಕ್ಕನಿಕೆಯನ್ನಾಗಿ ಮಾಡಿ, ಗುರು ವಿದ್ಯಾಸಾಗರ ಮಹಿಮಾ ಬರ್ಯಾಕ ಹೊರದ್ರ ಎಲ್ಲ ಕೈ ಬೇಕಾ ಹೊರತ ಅಂತ ಮಹಾ ವ್ಯಕ್ತಿತ್ವ ಆಚಾರ್ಯ ಭಗವಾನ್ ವಿದ್ಯಾಸಾಗರ ಒಂದು ನಾಲಿಗೆಲಿ ಏನು ವರ್ಣನೆ ಮಾಡಕ್ ಸಾಧ್ಯ. ಹೆಚ್ಚಿಂದ ಅವ್ರದ್ದು ಮಹಿಮಾ ನಿಮಗೆ ಕೇಳುವ ಭಾವ ಇತ್ತಂದ್ರ ವಿದೇಶ ಕ್ಷೇತ್ರ ಹೋಗ್ರಿ, ನನ್ನ ವತಿಯಿಂದಲೂ ನಿವೇದನೆ ಮಾಡ್ರಿ, ಸೀಮಂತರ ಭಗವಾನ್ ಬಗ್ಗೆ ಕೇಳ್ರಿ, ವಿದ್ಯಾಧರ ಜೀವನದ ಅರ್ಥಾತ್ ವಿದ್ಯಾಸಾಗರ ಜೀವನದ ಸಾಕ್ಷಿ ಏನೈತಿ, ಆ ಜೀವನದ ವ್ಯಕ್ತಿತ್ವ ಏನ ಅವ್ರು ನಿಮಗೆ ಸವಿಸ್ತಾರ ವರ್ಣನ ಮಾಡಬಹುದು ಅಂತ ವ್ಯಕ್ತಿತ್ವ ನನ್ನ ಆತ್ಮನೊಳಗೆಲ್ಲ ಭಾಳ ಮಾತಾಡ್ಬೇಕು ಅನ್ನೋ ಭಾವ ಇದ್ರು ನಂಗೆ ಮಾತಾಡಕ್ ಶಬ್ದ ಬರ್ತಿಲ್ಲ. ದಿವ್ಯ ದೃಷ್ಟಿ, ದೂರ ದೃಷ್ಟಿ ಆಚಾರ್ಯ ಭಗವಂತನಲ್ಲಿ ಇತ್ತು. ಇವತ್ತವರ ಶರೀರ ರೂಪದಿಂದ ಇರಲಿಲ್ಲ, ಅದರ ಭಾರತದ ವಿಶ್ವದ ಕನಕನದಲ್ಲಿ ಅವರ ಪಾಸಿಟಿವ್ ಎನರ್ಜಿ ಇವತ್ತು ಉಳಿದೆಲ್ಲ ಜೀವಂತದಾವ. ನಾವೆಲ್ಲೇ ಕೂತು ಧ್ಯಾನ ಮಾಡೋಣ, ಅವ್ರ ತೆಗೆ ನಾವು ಹೋಗೋದು ಅವಶ್ಯಕತೆ ಇಲ್ಲ, ನಮ್ಮ ಹೃದಯದಾಗ ಅವ್ರು ಬಂದು ವಿರಾಜಮಾನ ಆಗ್ತಾರೋ ಅಂತ ವಿಶುದ್ಧಿ ಆ ಪವಿತ್ರ ಚೈತನ್ಯ ಆತ್ಮನಲ್ಲಿತ್ತು. ಅಲ್ಲೇ ರಾಮಟೇಕ್ದಾಗ ಪಂಚಕಲ್ಯಾಣ ಸಮಯದಾಗ ಒಂದು ಪ್ರಸಂಗ ಆಯ್ತು ನಮ್ಗೆ. ಆಹಾರ ಹೋಗಿದ್ರು, ಒಂದ್ 25% ಅಷ್ಟ ಆಹಾರ ಆಗಿತ್ತು. ನಾನ್ ನೀ ಕೊಡ್ಬೇಕಂತ ಇವತ್ತು ನೀವು ಮಾಡತ್ತಿಲ್ಲ ದನಿ, ನಾ ಕೊಡ್ ನೀ ಕೊಡ್ಬೇಕು, ಸಿಗ್ತತಿಲ್ಲ ಸಿಗ್ತತಿಲ್ಲ ಅಂತ ಹಂಗ ಗರ್ದಿ ಇರ್ತದ ಆಚರಿಸಿ ಅಂತ ಕಾಯಮ. ಆಚರಿಸಿ ಒಂದು 20-25% ಆಹಾರ ಆಗಿದ್ದಿಲ್ಲ, ಅಂತರ ಮಾಡ್ಕೊಂಡು ಕೂತ್ಬಿಟ್ಟು ಇಡೀ ಇಡೀ ಚೌಕಾದ ಎಲ್ಲಾ ಕಡೆ ಚರ್ಚೆ, ಏನಾತ್ ಏನಾತ್ ಏನಾತ್, ಯಾಕಂತರ ಆಯ್ತು, ಏನಾತ್ ಯಾರು ಗೊತ್ತಿಲ್ಲ. ಕೂತ್ರು ಕೆಲಸ ಮಾಡ್ರು, ಪಿಂಚಿ ಕೊಡ್ಬೇಕು, ಅವ್ರ ನಂತರ ತಗೊಂಡು ಎದ್ರು, ಪಿಂಚಿ ಸಹಿತ ತಗೊಳ್ಳಿಲ್ಲ, ಅವರೇ ತಗೊಂಡು ಎದ್ರು. ಎಲ್ಲರೂ ಗಾಬರಿ, ಏನ್ ತಪ್ಪಾತ ಅಂಬಲ್ಲ, ಏನಾತ, ಯಾರು ಏನ್ ಮಾಡ್ರಿ ಅಂಬಲ್ಲ, ನಿಮ್ ಕಡೆ ಹಂಗ ಬರ್ತೈತಿ ಯಾವಾಗ ಯಾವಾಗ ಹಂಗ ಆತಂದ್ರೆ ವಸ್ತುಸ್ಥಿತಿ. ಆಚಾರ್ಯ ಮಂದಿರದಾಗ ಬಂದ್ರು, ಎಲ್ಲ ಚೌಕಾದ ಸುತ್ತು ಬಂದ್ರು, ಏನಾತ ಏನಾತ ಅನ್ಕೊಂಡು ಎಲ್ಲ ಬಂದ್ರು. ಆಚಾರ್ಯ ಭಗವಂತ ದರ್ಶನ ಮಾಡಿ ಕುಂಡ್ರದ್ ಒಳಗ ಸುದ್ದಿ ಬಂತು, ಯಾವ ಚೌಕದಾಗ ಆಹಾರ ಆಗಾಕತ್ತಿತ್ತು ಆ ಚೌಕದ ಮನಿ ಛತ್ ಕಟ್ಕೊಂಡು ಬಿದ್ದಿತ್ತು.
ಆಚಾರ್ಯ ದೂರದೃಷ್ಟಿ ಇತ್ತು ಜನಗುರು ಸಾಕ್ಷಿ. ನನ್ನ ನಿಮಿತ್ತಲೇ ನನ್ನ ಹೆಸರಿಗೆ ಮತ್ತೆ ಹಾಕಿ ಮಾಡೋದು ಅಂತ ಎಷ್ಟೋ ಜೀವದ ಹಾನಿ ಆಗಬಾರ್ದು ಅಂತ. ಅದಕ್ಕೆ ನಿಮಿತ್ತ ಜ್ಞಾನಿ ಮುಂದಾಗ್ತಕ್ಕಂಥ ವ್ಯಕ್ತಿತ್ವ ಏನದ ಯಾರಿಗೂ ಹೇಳಿಲ್ಲ. ನಿಸ್ಸಂಗ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಈ ಒಂದು ತತ್ವದ ಹಾದಿ ಮ್ಯಾಲ ನಡೆದಂತ 21ನೇ ಶತಮಾನದಾಗ ಮಹಾನ್ ಜ್ಯೇಷ್ಠ ಶ್ರೇಷ್ಠ ಯುಗ ಜ್ಯೇಷ್ಠ ಆಚಾರ್ಯ ಯಾರಾದ್ರೂ ಇದ್ರ ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ವಿದ್ಯಾಸಾಗರ ಗುರುಗಳು ಧರ್ತಿ ಮೇಲಾದ್ರು ಅಂತ ಮಹಾನ್ ಆತ್ಮಾನದ ದರ್ಶನ ನಾವು ಮಾಡಿದ್ವಿ. ಎಷ್ಟು ಪರಮ ಸೌಭಾಗ್ಯ. ಇಲ್ಲಿ ಯಾರಿಗೆ ಸಿಕ್ಕಿಲ್ಲ ನೀವು ದುಃಖ ಮಾಡೋದು ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ಅವ್ರ ಪ್ರಪಂಚ ಸಮಾಧಿ ಮಹೋತ್ಸವ ಆಚರಣೆ ಮಾಡೋ ಸೌಭಾಗ್ಯ ಸಿಕ್ತು. ಮುಂದಿನ ಹೋದಾಗ ಅವ್ರ ಸಮವಿಷಯದಿಂದ ನಮ್ಮ ಆತ್ಮನ ಪರಮ ಕಲ್ಯಾಣ ಆಗಲಿ ಅಂತ ಭಾವನೆ ಮಾಡ್ತಾರೆ. ತೊಂದರೆ ಇಲ್ಲ, ನಾವು ಬಹಳ ತ್ರುಟಿ ಆಗ್ಯಾವ. ಮೊದಲು ನಿಯೋಜನೆ ಮಾಡ್ತೀವಿ, ಎಲ್ಲ ಅನುಭವ ಮಾಡ್ತಾರಂತ ತಿಳ್ಕೊಂಡಿನಿ ನಾನು. ಕೆಲವೊಂದು ನಿಯೋಜನೆ ಮಾಡೋದಕ್ಕ 54 ಕುದುರೆ ಸಮಯ ತಕ್ಕಂಗ ಆಯೋಜನೆ ಆಗಿದ್ರ ಮಾಡಿ ತಲೆ ಕೈ ಹಚ್ಕೋಬೇಕಾಗ್ತದೆ. ನೀವಲ್ಲ, ಹೊರಗಿದ್ದವ್ರು ಬೇರೆ ಜಾತಿ ಸಮಾಜ ಏನೇಕರ ಮಂದಿ ಸಿಗ್ತಾರೆ. ಅಂತ ಒಂದು ಸುಂದರ ಕಾರ್ಯಕ್ರಮ ಯಾರ ಕೈಯಾಗ ಭಗವಂತರ ಮೂರ್ತಿ ತೆಲಿಬ್ಯಾಡ ಬಹಳ ವಿಚಿತ್ರ. ಮತ್ತೆ ಎಲ್ಲಕ್ಕಿಂತ ಒಬ್ಬರು ತಕರಾರು ನಾನು ಕಿವಿ ತಕ ಬಂದಿಲ್ಲ ಇನ್ನ ತಕ. ಕುದುರೆ ಬರ್ತಾವ ಅಂದ್ರೆ ನಾವು ರೊಕ್ಕ ಕೊಟ್ಟಿಲ್ಲ, ನಮ್ಮ ಕುದುರೆ ಯಾಕೆ ಕೊಟ್ಟಿಲ್ಲ, ನಮ್ಮ ರೊಕ್ಕ ಹಾಕೊಡ್ರಿ, ನಾವೇ ರೊಕ್ಕ ಹಾಕೊಂಡ್ರು. ಇದು ದೊಡ್ಡ ಸಮರ್ಪಣೆ ಗುರು ಬದ್ದಲ್ಲ. ಅದಕ್ಕೆ ನಾನು ಅಂತೇನು, ನಾ ಎಷ್ಟು ಪುಣ್ಯ ಮಾಡಿದ್ರೆ ಗೊತ್ತಿಲ್ಲ, ನಿಮ್ಮಂತ ಭಕ್ತರು ಈ ಕಾಲದಾಗ ನಂಗೆ ಸಿಗ್ತಾರಂದ್ರ ನಾನು ಪುಣ್ಯ ಮಾಡೇನಿ ಅನ್ನ ನಿಮ್ಮಂತ ಭಕ್ತರು ನನಗೆ ಸಿಗ್ತಾರೆ. ಭಕ್ತ ಪರಿವಾರದಿಂದ ಇವತ್ತ ನಾವು ಚತುರ್ವಿಧ ಸಂಘದ ನಾಯಕ ಆಗಕ್ಕೆ ಸಾಧ್ಯ ಇದೆ. ಅದಕ್ಕ ಏನವರು ಅಂದಾರು ಮೊದಲು ಬೆಟ್ಟರು ಕಲಿಯುಗದ ಏಕಲವ್ಯ ದ್ರೋಣಾಚಾರ್ಯ ಶಿಷ್ಯ ಅಂತ ಹೇಳ್ಕೊಟ್ಟು ಹುಟ್ಟಿದ್ರು. ಅದು ನಿಜವಾದ ಅರ್ಥದಾಗ ತ್ರೈಕಾಲಿಕ ನನ್ನ ಆತ್ಮ ಒಪ್ಕೋತದೆ. ಪಾಂಡವರವರು ಸುಧಾಸಾಗರ್ ಇರ್ಬೋದು, ಪ್ರಮಾಣ ಸಾಗರ್ ಇರ್ಬೋದು, ಉತ್ತಮ ಸಾಗರ್ ಇರ್ಬೋದು, ಮಹಾನ್ ಮಹಾನ್ ಆಚಾರ್ಯ ಸಂಘದಾಗ ಇವತ್ತು ಜ್ಯೇಷ್ಠ ಶ್ರೇಷ್ಠ ಮುನಿಗಳು ತಪಸ್ವಿಗಳದಾರ. ಆದ್ರೆ ಅವ್ರಿಗೆ ಯಾರಿಗೂ ಸಿಗಲಾರ್ದಂತ ಪರಮ ಸೌಭಾಗ್ಯ ಯಾವ್ದು ಹೇಳ್ರಿ? ಆ ಕಲ್ಪನಾ ಮಾಡಿದ್ದಿಲ್ಲ. ತಾತಾದಾಗ ಹೋಗಿ ಹೇಳತ್ರಿ ಸಿಂಹಾಸನ ಬಂದತ್ರಿ, ಮತ್ತೆ ಆಚಾರ ಸಿಗ ಹಾಕ್ರಿ. ಅದ್ರಾಗ ಒಬ್ರು ಯಾರೋ ಅಡ್ಡ ಬಡದ್ರ, ಏ ಆಚಾರ್ಯ ಐಸೆ ನೈ बैठे वो इधर का इधर रखना ಇದು. ಅವ ಅನ್ಸ್ಕೊಂಡತ್ತ ಯಾರಪ್ಪ ತಾತ್ಯಾ ಭಯ್ಯ, ಏ तू बैठो, दक्षिण से लोग इतने दूर से आए हैं, उनका भावना तो देखो. ಅವಾಗ ಅನ್ಸ್ಕೊಂಡ್ರಪ್ಪ ಅವ್ರ ಭಾವನಾ ನೋಡಂತ ಸರಿ ಸಿಂಹಾಸನ ತೆಗೆದಿದ್ದು ಹಾಕಿರಂತ. ಈ ಸಿಂಹಾಸನದಾಗ ಆಚಾರ ಕೊಟ್ಟಾರಂದ್ರೆ ಇನ್ನು ಆ ವ್ಯಕ್ತಿತ್ವ ನಮ್ಮೊಳಗೆ ಬರ್ಬೇಕಂತಕ್ಕಂತ ಒಂದೊಂದು ಕ್ಷಣಕ್ಕೆ ನಮ್ಮ ಭಾವನೆಗಳಾಗ್ತವ. ಅದಕ್ಕೆ ಬಹಳ ಸುಕೃತ ಪುಣ್ಯದ ಫಲದಿಂದ ಇದೊಂದು ಸೌಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗಿದೆ. ಇದಕ್ಕೆ ಶ್ರೇಯ ಇದರಲ್ಲಿ ಜಾಸ್ತಿ ಜಾಸ್ತಿ 75-90% ಪುಣ್ಯ ನಾ ಮಾರ್ಗದರ್ಶನ ನಂಗೆ ಈ ಸದ್ಯಕನ ಕೊಟ್ಟಿದ್ವಿ. ಈ ಶೈಲಿಗೆ ಜನ್ಮ ಕೊಟ್ಟಂತ ತಂದೆಗೆ ಸಂಗಪ್ಪ ಕುಶಪ್ಪನವ್ರಿಗೆ ಮೈಸೂರಿಗೆ ಸಲ್ಲೇಖನ ಕೊಟ್ಟಿದ್ವಿ. ಸೋತು ಬಂತು ಸಲ್ಲೇಖನ ಚಾಲು ಗೊತ್ತು. ಸಾಯಂಕಾಲ ಲೇಟ್ ಆಯ್ತು, ಬರಕ್ಕಾಗಲಿಲ್ಲ. ಮುಂದೆ ಮರುದಿವ್ಸ ಯಾಕ ಆಚಾರ್ಯ ಶ್ರೀಗಳ ಸಮಾಧಿ ಶ್ರೀ ಆಗ್ಬೇಕು ಭದ್ರಗಿರಿ ಹಳಿಂಗಳಿ ಮೈಸೂರಿನ ಬಂದಿದ್ದ ಅವ್ರು ನೋಡ್ಕೊತ ನೋಡ್ಕೊತ 2 ಗಂಟೆಗೆ ಮೀಟಿಂಗ್ ಐತೆ, ಎಲ್ಲ ಪುಕಾರ್ಸಕತ್ತಿತ್ತು, ಎಲ್ಲ ಗೊತ್ತಾಗಿತ್ತು. ಫೋನ್ ಮಾಡಿ ಹೇಳಿದ್ರು ಎಲ್ಲ.
ಸುದ್ದಿ ಬಂತು, ಈಗ ಪೇಷಂಟ್ ಖರ್ಚಾಗೈತ್ರಿ, ಸಲ್ಲೇಖನ ತಗೊಂಡವ್ರಿಗೆ ಕಾಲ್ ತಣ್ಣಗಾಗ್ಯಾವ ಅಂತ ಸುದ್ದಿ ಕೇಳ್ಪಟ್ಟಿಗೆ ಅಗ್ನಿವಾದ ಬಾಬಾ ಮಂದಿರ ಬಿಟ್ಟು ಗಾಯತ್ರಿ ಅಗತ್ಯ ಬಿಟ್ಟಿದ್ರು. ಅರ್ಧ ಗಂಟೆ ವಾರ್ತಾ ಬಂತು, ಸಮಾಧಿ ಆಯ್ತು. ನಮ್ಮ ಚಾರಿತ್ರ್ಯ ಭೂಷಣಮತಿ ಮಾತಾಜಿ ಅವರು ಪಾದ ಮೂಲಕ ಮಂತ್ರ ಹೇಳ್ಕೋತ ಕೂತಾರೋ, ಮಂತ್ರ ಕೇಳ್ಕೋತ ಕೇಳ್ಕೋತನ ಬಾಯಿಲೆ ಅವ್ರ ಪ್ರಾಣ ಹೋಗ್ಬಿಟ್ಟದ. ಸಲ್ಲೇಖನ ಪೂರ್ವಕ ಸಮಾಧಿ ಮಾಡಿ ಮಾಡ್ಕೋತ ಸೌಭಾಗ್ಯ. ಅಂತಿಮ ಸಮಯದಾಗ 9 ಸಲ ಅರಿಯಂತ ಸಿದ್ಧ ಅಂತ ಶಾಂತಿ ಮಂತ್ರ ಕೇಳಿ ಕಮಂಡಲ್ ನೀರು ಕುಡಿದ ಆ ಜೀವ ಸಲ್ಲೇಖನ ಪೂರ್ವಕ ಮರಣ ಮಾಡ್ಕೋತ ಭಾಗ್ಯ ತಗೋ ವಾಸನೆ. ಆ ಕ್ರಿಯಾದಾಗ ನಾ ಬಾಳ್ ತಗೊಳಕ್ ಬರಂಗಿಲ್ಲ, ಹೊತ್ತು ಬಿಟ್ಟು ಮರುದಿವ್ಸ ಮತ್ತೆ ನಾ ಬನ್ನಿ. ಯಾಕಂದ್ರ ಶರೀರ ಸಂಬಂಧ ಕಳಿಸಿದ ನನ್ನವ್ರು ತನ್ನವ್ರು ಅನ್ನೋರು ಯಾರೂ ಇಲ್ಲ. ಒಂದ್ ಹನಿಗ್ ಕಣ್ಣ ನೀರು ಬರ್ಲಿ, ನಂಗೆ ಬರೋದು ಇಲ್ಲ. ಅಷ್ಟನ್ನ ಕಠೋರ ಅದನ್ನ ವಿಷಯದಾಗ. ಆದ್ರೆ ಇಲ್ಲಿ ಬಂದು ನನ್ನ ತಲೆಯಾಗ ಆಚಾರ್ಯಗಳು ಭಕ್ತಿ ಭಾವನಾ, ಆಚಾರ್ಯಗಳು ಸಮಾಧಿ ದಿವಸ ಆಗ್ಬೇಕಂತ ಮೀಟಿಂಗ್ ತರ ಬರಾಬರ ಹೇಳ್ಪೇಟಿಗೆ ನಾವು ಆನೆ ಕೊಡ್ತೀವಿ, ಕುದುರೆ ಕೊಡ್ತೀವಿ, ಊಟ ಕೊಡ್ತೀವಿ, ಬ್ಯಾಟ್ ಕೊಡ್ತೀವಿ, ಒಬ್ರಿಗಿಂತ ಒಬ್ರು ಕಬ್ಬಿನ ರಸ ಎಲ್ಲಾ ತಯಾರಾಗಿ ಇವತ್ತು ಅತ್ಯಂತ ಸುಂದರ ಕರ್ನಾಟಕ ರಾಜ್ಯದೊಳಗನ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಆಚಾರ್ಯಗಳು ಪ್ರಥಮ ಸಮಾಧಿ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಸೌಭಾಗ್ಯ ಇತ್ತು. ಸಮಯದ ಅಭಾವ ಇತ್ತು, ಪೂಜಾ ಬಹಳ ಕಡಿಮೆ ಮಾಡೀರಿ. ನಾವು 50 ಅರಿಗೆ 100 ಅರಿಗೆ ಕೊಟ್ಟು ಮುಖ್ಯ ಅಲ್ಲ, ಒಂದೇ ಅರಿಗೆ ಕೊಟ್ಟದಕ್ಕೆ ನಾ ಭಾವನಾ ಮಾಡ್ತೇನೆ. ನೀವು ಭರತ್ ಚಕ್ರವರ್ತಿಗತೆ ಅಂತಃಕೃತಿ ಕೇಳಿ ಆಗುವಂತ ಭಾಗ್ಯ ನಿಮಗೆ ಸಿಗಲಿ. ಮುಂದಿನ ಹೋದಾಗ ಶ್ರೀ ಪದೇ ಚೇಲಾಗಿ ಭಾವಲಿಂಗಿ ಮುನಿಯಾಗಿ ಮೋಕ್ಷ ಭಾಗ್ಯ ಸಿಗಲಿ. ಯಾರ್ಯಾರ ಭದ್ರಗಿರಿ ಒಳಗೆ ಭಕ್ತಿ ಮಾಡುವಂತ ಸೇವಾ ಮಾಡ್ತಕ್ಕಂಥ ಸಮರ್ಪಣ ಭಾವದಿಂದ ದುಡಿಯಾಕತ್ತೀರಿ, ಸೇವಾ ಮಾಡ್ತೀರಿ, ದಾನ ಕೊಡಾಕತ್ತೀರಿ, ಅವರೆಲ್ಲ ಪರಿವಾರದವರು ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ. ನಾವು ಇರಂಗಿಲ್ಲ, ನೀವು ಇರಂಗಿಲ್ಲ. ಸೂರ್ಯ ಚಂದ್ರ ಇರ್ತಕ್ಕ ಭೂಮಿ ತೇಲಿನಾಲ ಜೈನ ಧರ್ಮ ಭದ್ರಗಿರಿ ಶಾಶ್ವತವಾಗಿ ಉಳಿಯುವಂತ ಕೆಲಸ ನಾವು ಮಾಡೋಣ ಅಂತ ಕೆಲಸಕ್ಕೆ ಒಂದು ಇಲ್ಲಿ ಮೂರ್ತಿ ನೋಡಿ ಏನ್ ಯಾರೂ ಕೆಲಸ ಮಾಡಕ್ಕಾಗಿಲ್ಲ. ಅತಿ ದಕ್ಷಿಣ ಭಾರತದಾಗ ಕೇವಲಿ ಒಂದು ತೀರ್ಥ ಕ್ಷೇತ್ರ ಸಮೀಪ ಯಾವ್ದ್ರಿಂದ ಕುಂದಲ ಕ್ಷೇತ್ರ. ಆ ಕುಂದಲ ಕ್ಷೇತ್ರದಾಗ ಒಂದು ಶ್ರೀಧರ್ ಕೇವಲಿಗೆ ಒಂದು ಮೂರ್ತಿ ಸ್ಥಾಪನೆ ಮಾಡಬೇಕಂತ ಒಂದು ಭಾವ ಇತ್ತು. ಅಮೃತ ಅವ್ರು ನಂಗೆ ಅಂದ್ರು, ಆ ಮೂರ್ತಿನೂ ನೀವು ಮಾಡಿಸ್ಬೇಕು ನಿಮ್ಮ ಮೈಂಡ್ ಪ್ರಕಾರ, ಅದ್ರ ದಾನಿಗಳು ನಿಮಗೆ ಬಿಟ್ಟು.